ನೋಡಿ, ಅಸ್ಥಿ ಪಂಜರ ಸಿಕ್ಕಿದೆ, ಇದು ಅಧಿಕೃತವಾಗಿ ಹೇಳ್ತಿರೋದು. ಇಲ್ಲಿವರೆಗೂ ಹೇಳ್ತಿದ್ರಲ್ಲ, ಇವ್ರಿಗೆ ಎಲ್ಲಿಂದ ಸಿಗುತ್ತೆ ಮಾಹಿತಿ, SIT ಯಾವ ಮೂಲ ಮಾಹಿತಿ ಕೊಡುತ್ತೆ ಅಂತ ಕೇಳ್ತಿದ್ರಲ್ಲ, ಈಗ ಅಧಿಕೃತವಾಗಿ ಹೇಳ್ತಾ ಇರುವಂತದ್ದು ಸದನದಲ್ಲಿ ಕಡತಕ್ಕೆ ಹೋಗುವ ಹಾಗೆ ಹೋಮ್ ಮಿನಿಸ್ಟರ್, ಗೃಹ ಸಚಿವರೇ ಹೇಳಿದ್ದಾರೆ, ತನಿಖೆಯ ವೇಳೆ ಅಸ್ಥಿ ಪಂಜರ ಸಿಕ್ಕಿದೆ, ಮೂಳೆಗಳು ಸಿಕ್ಕಿವೆ. ಅಷ್ಟೇ ಅಲ್ಲ, ಇದಕ್ಕಿಂತಲೂ ಬೆಚ್ಚಿ ಬೀಳಿಸುವಂತ ಮಾಹಿತಿಗಳನ್ನು ಕೂಡ ಕೊಟ್ಟಿದ್ದಾರೆ. ಒಂದೊಂದು ಮಾಹಿತಿಯು SIT ತನಿಖೆ ಮಾಡ್ತಲ್ಲ, ಅಲ್ಲಿ ನೇತ್ರಾವತಿ ಸ್ನಾನಘಟ್ಟದಲ್ಲಿ ಹಾಗೂ ಧರ್ಮಸ್ಥಳ ಗ್ರಾಮದ ವಿವಿಧ ಭಾಗಗಳಲ್ಲಿ ಅಗ್ದು ನೋಡಿದ್ರಲ್ಲ, ಎಲ್ಲೆಲ್ಲಿ ಏನೇನ್ ಸಿಕ್ಕಿದೆ ಎಲ್ಲವನ್ನೂ ಹೇಳಿದ್ದಾರೆ. ಹಾಗಾದ್ರೆ ಗೃಹ ಸಚಿವರು ಬಿಚ್ಚಿಟ್ಟಂತ ಬೆಚ್ಚಿ ಬೀಳಿಸುವ ಮಾಹಿತಿ ಯಾವುದು, ಏನೆಲ್ಲ ಸಿಕ್ಕಿದೆ ಅಗೆದಾಗ, ಹಾಗೂ ತನಿಖೆ ಈಗ ಯಾವ ಹಂತದಲ್ಲಿದೆ, SIT ತನಿಖೆ ಮುಂದುವರಿಸುತ್ತಾ ಇಲ್ವಾ, ರಿಪೋರ್ಟ್ ಅನ್ನ ಅಧಿಕೃತವಾಗಿ ಕೊಟ್ಟಿದೆಯಾ ಇಲ್ವಾ, ಯಾವಾಗ ಕೊಡುತ್ತೆ, ಏನಾದ್ರೂ ಟೈಮ್ ಫ್ರೇಮ್ ಇದೆಯಾ, ಎಸ್, ಆ ಎಲ್ಲ ವಿವರಗಳನ್ನ ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, vaarthe ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಬಹಳ ಕುತೂಹಲ ಇತ್ತು ಇಲ್ಲಿಯವರೆಗೂ. ಎಲ್ಲರೂ ಹೇಳ್ತಾ ಇದ್ದಿದ್ದೇನು, ಇವ್ರಿಗೆ ಎಲ್ಲಿಂದ ಸಿಗುತ್ತೆ ಮಾಹಿತಿ ಅಂತೇಳಿ. ಇವತ್ತು ಹೇಳ್ತಾ ಇದ್ದೀನಿ ಕೇಳಿ, ಅಧಿಕೃತವಾದ ಮಾಹಿತಿ. ಇಲ್ಲಿಯವರೆಗೂ ನೋಡಿ, ಯಾವುದೇ ಪತ್ರಕರ್ತ, ನಿಜವಾದ ಪತ್ರಕರ್ತ ತನ್ನ ಮೂಲವನ್ನ ಬಿಟ್ಕೊಡಲ್ಲ. ಎಷ್ಟೋ ನಮ್ಮ ಹಿರಿಯ ಪತ್ರಕರ್ತರು, ನಮ್ಮ ಸೀನಿಯರ್ಸ್, ಈ ಹಿಂದೆ ದಶಕಗಳ ಹಿಂದೆ ಕೆಲಸ ಮಾಡಿದವರು ಮೂಲವನ್ನ ಬಿಟ್ಕೊಡಲ್ಲ ಅನ್ನುವ ಬದ್ಧತೆಗಾಗಿ ಜೈಲಿಗೆ ಹೋಗಿದ್ದಾರೆ. ಹೀಗಿರುವಾಗ ನಾವ್ಯಾಕ್ರಿ ಬಿಟ್ಕೊಡ್ಬೇಕು ಮೂಲನ? ಇವತ್ತು ಸದನದಲ್ಲೇ ಹೇಳಿದ್ದಾರೆ ನೋಡಿ ಗೃಹ ಸಚಿವರು, ಇಷ್ಟು ದಿನ ನಾವೇನ್ ಹೇಳಿದ್ವಲ್ಲ ಅದನ್ನೇ ಹೇಳಿದ್ದಾರೆ. 6ನೇ ಪಾಯಿಂಟ್ ಅಲ್ಲಿ ಅಸ್ಥಿ ಪಂಜರವೇ ಸಿಕ್ಕಿದೆ. ಕೆಲವರು ಹೇಳ್ತಿದ್ರಲ್ಲ, ಎಲ್ಲೋ ಒಂದ್ನಾಲ್ಕು ಮೂಳೆ ಸಿಕ್ಕಿದೆಯಂತೆ ಅಂತೇಳಿ. ನೋ, ಅಸ್ಥಿ ಪಂಜರ ಸಿಕ್ಕಿದೆ 6ನೇ ಪಾಯಿಂಟ್ ಅಲ್ಲಿ. ನೇತ್ರಾವತಿ ಸ್ನಾನಘಟ್ಟದ ಮೇಲೆ ಅವತ್ತಲ್ಲಿ ಉತ್ಖನನ ಮಾಡಿದ್ರಲ್ಲ, ಅಗ್ದು ನೋಡಿದ್ರಲ್ಲ, ಅಲ್ಲಿ ಅಸ್ಥಿ ಪಂಜರವೇ ಸಿಕ್ಕಿದೆ ಅಂತ ಹೇಳಿದ್ದಾರೆ ಗೃಹ ಸಚಿವರು. ಹಾಗೂ ಆ ಅಸ್ಥಿ ಪಂಜರವನ್ನ ಈಗಾಗಲೇ FSLಗೆ ಕಳುಹಿಸಿ ಕೊಡಲಾಗಿದೆ. ಮತ್ತೆ ಗೊತ್ತಿರಲಿ, ಅವರು ಬಹಳ ಇಂಪಾರ್ಟೆಂಟ್ ಒಂದು ಮಾಹಿತಿ ಹೇಳೋದು. ನೋಡಿ, ಯಾರೇ ಸಂತ್ರಸ್ತರಿರ್ಲಿ, ನೋಡಿ, ಈಗ ಹೆಣ್ಣು ಮಗು, ಯಾವುದೋ ಒಂದು ಹೆಣ್ಣು ಮಗು, ಹೆಣ್ಣು ಮಕ್ಕಳು ಅವ್ರ ಮೇಲೆ ಲೈಂಗಿಕ ದೌರ್ಜನ್ಯ ಆಗಿ ಒಂದ್ ವೇಳೆ ಸಾವು ಅಪ್ಪಿದ್ದೇ ಹೋದಾದ್ರೆ ಅದು ಸತ್ಯ ಬಹಿರಂಗ ಆಗ್ಬೇಕಲ್ವಾ? ಅದಾಗಿದೆಯೋ ಇಲ್ಲೋ ಗೊತ್ತಾಗ್ಬೇಕಲ್ವಾ? ಇಲ್ಲಪ್ಪ, ಏನು ನಡೆದೇ ಇಲ್ಲ ಅನ್ಕೊಳ್ಳೋಣ, ಆಯ್ತು. ಯಾವುದೇ ಕಳಂಕ ಆ ಕ್ಷೇತ್ರಕ್ಕೆ ಬರಬಾರ್ದಲ್ವಾ? ಆ ಕ್ಷೇತ್ರಕ್ಕೆ ಯಾವುದೇ ಕಳಂಕ ಇಲ್ಲ ಅಂತ ಆದ್ರೂ ಪ್ರೂವ್ ಆಗ್ಬೇಕಲ್ವಾ? ಆ ಕಾರಣಕ್ಕಾಗಿ ಈ ತನಿಖೆ ಮಾಡ್ತಾ ಇದ್ದಾರೆ. ಈ ತನಿಖೆ ನಡೆಯಬೇಕಾಗಿದೆ. ಹಾಗೂ ಏನ್ ನಡೀತೆ ಅನ್ನೋದನ್ನ ನಾವು ನಿಮಗೆ ಹೇಳಬೇಕಾಗಿದೆ. ಎಲ್ಲ ಮುಚ್ಚಾಕೊಂಡು ಹೋಗ್ಬಿಟ್ರೆ ಏನ್ ವ್ಯತ್ಯಾಸ ಉಳಿತು? ನೋಡಿ, ವೆರಿ ಇಂಪಾರ್ಟೆಂಟ್. ಗೃಹ ಸಚಿವರು ಹೇಳಿದ್ರು, ಅಲ್ಲಿ ಉತ್ಖನನ ಮಾಡಿದ್ರಲ್ಲ, ಮೊದಲೇ ಅವರು ಎಲ್ಲೆಲ್ಲಿ ಅಗಿಯಬೇಕು ಅನ್ನೋದನ್ನ ಪಾಯಿಂಟ್ ಮಾಡ್ಕೊಂಡಿದ್ರು, ಅದೇ ಪ್ರಕಾರ ಅಗಿದಿದ್ದೇವೆ ಅಂತ ಹೇಳಿದ್ರು. ಮತ್ತು ಆತ ಯಾರು, ಅನಾಮಿಕ, ಆತನ ಹೆಸರು ಚಿನ್ನಯ್ಯ ಅಂತೇಳಿ ಗೊತ್ತಾಗಿದೆ ಅಂತ ಸದನದಲ್ಲಿ ಪ್ರಸ್ತಾಪ ಆಗಿದೆಯಲ್ಲ, ಭೀಮಾ ಅಂತ ಕರೀತಿದ್ದಾರಲ್ಲ, ಆತ 164 ಸ್ಟೇಟ್ಮೆಂಟ್ ಅಲ್ಲಿ ಜಡ್ಜ್ ಮುಂದೆ ಕೋರ್ಟಿಗೆ ಹೋಗಿ ಏನ್ ಹೇಳಿದಾನೋ ಆ ತನಿಖೆಯನ್ನ ಬಿಟ್ಟು, ಆತ ಹೇಳಿರುವ ತನಿಖಾ ವ್ಯಾಪ್ತಿಯನ್ನ, ಆತ ಕೋರ್ಟ್ ಅಲ್ಲಿ ಜಡ್ಜ್ ಮುಂದೆ ಕೊಟ್ಟಿರುವಂತ ಸ್ಟೇಟ್ಮೆಂಟ್ ನ ವ್ಯಾಪ್ತಿಯನ್ನ ಬಿಟ್ಟು ಆಚೆ ಈಚೆ ನಾವು ಹೋಗ್ತಾ ಇಲ್ಲ.
ನ್ಯಾಯಾಲಯದ ನಿರ್ದೇಶನದಂತೆಯೇ ಏನ್ ತನಿಖೆ ಮಾಡಬೇಕು ಅದನ್ನೇ SIT ಮಾಡ್ತಾ ಇದೆ ಅನ್ನೋದನ್ನ ನೇರವಾಗಿ ಹೇಳಿದ್ರು. ಮತ್ತು ಯಾವ ಕಾರಣಕ್ಕಾಗಿ ತನಿಖೆ ಬಹಳ ಮುಖ್ಯ ಅಂದ್ರೆ ಅವ್ರು ಹೇಳ್ತಾರೆ ನೋಡಿ, ಆ ಭಾಗದಲ್ಲಿ ಆ ಎಲ್ಲೆಲ್ಲೆಲ್ಲಿ ತನಿಖೆ ಮಾಡಿದಾರಲ್ಲ ನೋಡಿ, ಆ ಧರ್ಮಸ್ಥಳ ಗ್ರಾಮದ ಸುತ್ತಮುತ್ತ ಮತ್ತು ವೆಸ್ಟರ್ನ್ ಘಾಟ್ಸ್ನ ಬದಿಯಲ್ಲಿರುವಂತಹ ಗ್ರಾಮಗಳಲ್ಲಿ ಅವ್ರು ಹೇಳ್ತಾರೆ ಅಲ್ಲಿರುವಂತ ಮಣ್ಣು ಯಾವುದು, ಯಾವ ಕಾರಣಕ್ಕಾಗಿ ನಾವು ಈ ತನಿಖೆಯನ್ನ ಬಹಳ ಗಂಭೀರವಾಗಿ ತೆಗೆದುಕೊಂಡು ನಾವು ನೋಡ್ತಾ ಇದ್ದೇವೆ ಅನ್ನೋದನ್ನ ಅವ್ರು ಹೇಳ್ತಾರೆ. ಅಲ್ಲಿ ಕೆಂಪು ಮಣ್ಣು, ಆ ಕೆಂಪು ಮಣ್ಣಿನಲ್ಲಿ ಆಸಿಡ್ ಪ್ರಮಾಣ ಇರುತ್ತೆ. ಹಾಗೆ ಆಸಿಡ್ ಪ್ರಮಾಣ ಇರುವ ಕಾರಣಕ್ಕಾಗಿ ಎಷ್ಟೋ ಬಾರಿ ಮಣ್ಣಿನಲ್ಲಿ ಮೂಳೆಗಳು ಕರಗಿ ಹೋಗುತ್ತೆ. ಹೀಗಾಗಿ ಆ ಮಣ್ಣನ್ನು ಕೂಡ ಸಂಗ್ರಹಿಸಿ ನಾವು FSLಗೆ SIT ಕಳಿಸಿದೆ. DNA test ಆಗಬೇಕಾಗಿದೆ, ಅಲ್ಲಿಂದ ರಿಪೋರ್ಟ್ ಇನ್ನು ಬರಬೇಕಾಗಿದೆ ಸ್ಪಷ್ಟವಾಗಿ ಹೇಳಿದ್ರು. ಕೇವಲ 6ನೇ ಪಾಯಿಂಟ್ ಅಲ್ಲಿ ಅಸ್ಥಿ ಪಂಜರ ಸಿಕ್ಕಿರೋದು ಅಷ್ಟೇ ಅಲ್ಲ, ನಾ ಹೇಳಿದ್ದೆ ನಿಮಗೆ ಹಿಂದೆ 11A point, S, ಅಲ್ಲೂ ಕೂಡ ಮೂಳೆಗಳು ಸಿಕ್ಕಿವೆ, ಅಧಿಕೃತವಾಗಿ ಹೇಳಿದ್ದಾರೆ. ಸದನದಲ್ಲಿ ಗೃಹ ಸಚಿವರು ಹೇಳಿರೋದಿಲ್ಲ, ಇದು ಫೈನಲ್ ತಿಳ್ಕೊಳ್ಳಿ. ಇದು ಇದಕ್ಕಿಂತ ದೊಡ್ಡದು ಯಾವ ಒಂದು ವೇದಿಕೆಯೂ ಇಲ್ಲ. ರಾಜ್ಯದ ವಿಧಾನಮಂಡಲಕ್ಕಿಂತ ದೊಡ್ಡ ವೇದಿಕೆ ಸತ್ಯ ಹೇಳಲಿಕ್ಕೆ ಇನ್ನೊಂದಿಲ್ಲ. ಯಾಕಂದ್ರೆ ಅಲ್ಲಿ ಕಡತಕ್ಕೆ ದಾಖಲಾಗುತ್ತೆ ಮತ್ತು ಅಲ್ಲಿ ಹೇಳಿದ ಯಾವುದೇ ವಿಚಾರ ಅದು ನೋಡಿ ಎಷ್ಟೋ ಬಾರಿ ಕೋರ್ಟಲ್ಲೂ ಕೂಡ ನ್ಯಾಯಾಂಗಕ್ಕೂ ಕಾರ್ಯಾಂಗಕ್ಕೂ ಸಂಘರ್ಷಗಳಾಗಿದೆ. ಆ ಎಲ್ಲ ಸಂದರ್ಭದಲ್ಲೂ ಕೂಡ ಈ ಕಾರ್ಯಾಂಗದಲ್ಲಿ ನಿಂತು ಮಾತನಾಡಿದಕ್ಕೆ ಹೆಚ್ಚು ವ್ಯಾಲ್ಯೂ ಇದೆ, ಅದು ಉಳ್ಕೊಳ್ಳುತ್ತೆ. ಆ ದೃಷ್ಟಿಯಿಂದ ನೋಡೋದಾದ್ರೆ ಅವರು ಈಗ ಅಧಿಕೃತವಾಗಿ ಹೇಳಿರುವಂತ ಪಾಯಿಂಟ್ ಎರಡನೇ ಪಾಯಿಂಟ್ ಅಲ್ಲೂ ಕೂಡ, ಅಂದ್ರೆ 11A point, 6th point ಏನಿದೆ ಅದು ಮೊದಲನೇದು ಅಂತ ತೆಗೆದುಕೊಳ್ಳೋದಾದ್ರೆ 11A point ಅಲ್ಲಿ ಎರಡು ಸ್ಥಳಗಳಲ್ಲಿ, ಆ ಎರಡನೇ ಸ್ಥಳದಲ್ಲೂ ಕೂಡ ಮೂಳೆಗಳು ಸಿಕ್ಕಿವೆ ಸ್ಪಷ್ಟವಾಗಿ ಹೇಳಿದ್ದಾರೆ ಗೃಹ ಸಚಿವರು. ಇಲ್ಲಿಯವರೆಗೂ ಊಹಾ ಪೋಹ ಅಂತಿದ್ರಲ್ಲ, ಇದು ಊಹಾವೂ ಅಲ್ಲ ಪೋಹವೂ ಅಲ್ಲ, ಇದು ಸತ್ಯ, ವಾಸ್ತವ, ನಡೆದ ಘಟನೆ ಹೇಳಲೇಬೇಕಲ್ಲ. ಇದನ್ನೇ ನಾವು ಹೇಳಿದ್ದು, ಇದನ್ನ ಹೊರತುಪಡಿಸಿ ಬೇರೆ ಏನೂ ಹೇಳಿಲ್ಲ. ಇನ್ನು ಮುಂದೆ ಬನ್ನಿ. ಮತ್ತು ಆತನಿಗೆ ನೋಡಿ, ನ್ಯಾಯಾಲಯ ಆ ಅನಾಮಿಕನಿಗೆ ಕೊಟ್ಟಿರುವಂತ ಹೆಸರು ವಿ ಅಂತ, ವಿ ಎನ್ನುವಂತ ಹೆಸರನ್ನ ಕೊಟ್ಟಿದೆ. ಆತನ ವಿ ಅಂತ ಹೇಳಿ ಕಾಲ್ ಮಾಡೋದು ಅಂತ ನ್ಯಾಯಾಲಯ ಹೇಳಿದೆ. ನಾವು ಕೂಡ ಇನ್ನು ಮುಂದೆ ವಿ ಅಂತಾನೆ ಸಂಬೋಧಿಸ್ತೀವಿ, ಯಾಕಂದ್ರೆ ನ್ಯಾಯಾಲಯ ಹೇಳಿರುವಾಗ ಅದಕ್ಕೆ ನಾವು ಬೆಲೆ ಕೊಡ್ಲೇಬೇಕಾಗುತ್ತೆ. ಮತ್ತೆ ಆತನಿಗೆ ಇಷ್ಟ ಬಂದಂಗೆ ಹೋಗ್ತಾನೆ ಬರ್ತಾನೆ, ಆತನಿಗೆ ಮಾಸ್ಕ್ ಹಾಕಿದ್ದಾರೆ, ಅವನಿಗೆ ಸೆಕ್ಯೂರಿಟಿ ಕೊಟ್ಟಿದ್ದಾರೆ, ಎಸ್ಕಾರ್ಟ್ ಕೊಟ್ಟಿದ್ದಾರೆ ಅಂತೆಲ್ಲ ಹೇಳ್ತಿದ್ರಲ್ಲ, ಎಲ್ಲವನ್ನು ಕೂಡ ನ್ಯಾಯಾಲಯವೇ ಹೇಳಿರೋದು. ನ್ಯಾಯಾಲಯದ ನಿರ್ದೇಶನದಂತೆಯೇ ಆತನ ಗುರುತು ಯಾರಿಗೂ ಗೊತ್ತಾಗಬಾರ್ದು ಅಂತಲೇ ಮಾಸ್ಕ್ ಹಾಕಿ ಅಂತ ಹೇಳಿರೋದು ನ್ಯಾಯಾಲಯವೇ. ಹಾಗೂ ಯಾವುದೇ ಕಾರಣಕ್ಕೂ ಆರೋಪಿಗಳು ಹಾಗೂ ಈ ಸಾಕ್ಷಿದಾರ ಮುಖಾಮುಖಿ ಆಗಬಾರ್ದು, ಆ ಎಚ್ಚರಿಕೆಯನ್ನು ವಹಿಸಿ ಅಂತ ಕೂಡ ನ್ಯಾಯಾಲಯ ಹೇಳಿದೆ. ಅಷ್ಟೇ ಅಲ್ಲ, ಆತನ ಕಂಪ್ಲೀಟ್ ರೆಗ್ಯುಲರ್ ಪೆಟ್ರೋಲಿಂಗ್, ಆತನ Temporary change his house ಅಂದ್ರೆ ತಾತ್ಕಾಲಿಕವಾಗಿ ಆತನ ಮನೆಯನ್ನ ಬದಲಾವಣೆ ಮಾಡುವಂತ ಅವಕಾಶ ಹಾಗೂ CCTVಯ ತಪಾಸಣೆ ಎಲ್ಲವನ್ನೂ ಕೂಡ ಕೋರ್ಟ್ ಹೇಳಿದಂತೆ ಅವ್ರು ಕೊಟ್ಟಿರೋದು. ಅಲ್ಲಿ ಏನೇನು ನಾವು ನೋಡಿದ್ವಲ್ಲ, ಆತನಿಗೇನು 7 ಜನ ಮಿಷಿನ್ ಗನ್ ಇಟ್ಕೊಂಡು ನಿಂತಿದ್ದಾರೆ ಅಂತೆಲ್ಲ ಹೇಳ್ತಿದ್ರಲ್ಲ, ನ್ಯಾಯಾಲಯ ಹೇಳಿರೋದಕ್ಕೆ ಅದನ್ನೆಲ್ಲ ಮಾಡಿರೋದು, ಸುಮ್ಮನೆ ಮಾಡಿರೋದಲ್ಲ ಯಾವುದನ್ನು ಕೂಡ. ಸುಮ್ಮನೆ ಯಾರಾದರೂ ಆತನಿಗೆ ಸೆಕ್ಯೂರಿಟಿ ಕೊಡ್ಲಿಕ್ಕೆ ಇವ್ರಿಗೇನ್ ಬೇಕಾಗಿದೆ? ಇದು ವಾಸ್ತವ ಅನ್ನೋದನ್ನ ಹೇಳಿದ್ದಾರೆ. ಹಾಗೆ ಯಾವುದೇ ಒತ್ತಡಕ್ಕೆ ನಾವು ಅವಕಾಶ ಕೊಟ್ಟಿಲ್ಲ, ನಾವು ಯಾರು ಕೂಡ ಒಂದು ಫೋನ್ ಕೂಡ ಮಾಡಿಲ್ಲ. SITಗೆ ಸಂಪೂರ್ಣ ಸ್ವಾತಂತ್ರ್ಯ ಕೊಟ್ಟಿದ್ದೇವೆ. ಎಲ್ಲಿಯವರೆಗೂ ತನಿಖೆ ಅಂದ್ರೆ ಮೊದಲು FSL report ಬರಬೇಕು, ಅಲ್ಲಿಯವರೆಗೂ ಈಗ ಕಾಯ್ತಾ ಇದ್ದಾರೆ. FSL ನ ವರದಿ ಎಲ್ಲ ಬರಲಿ ಅಂತಲೇ. ಮತ್ತೆ ಕೇಳ್ತಾ ಇದ್ರಲ್ಲ, ಆ ಬುರುಡೆ ಆತ ಒಂದು ಕೈಯಲ್ಲಿ ಹಿಡ್ಕೊಂಡು ಬಂದಿದ್ನಲ್ಲ, ಆ ಬುರುಡೆ ಎಲ್ಲಿಂದ ಬಂತು ಅಂತ ಕೇಳ್ತಾ ಇದ್ರಲ್ಲ, ಆ ಬುರುಡೆದು ಏನ್ ಕತೆ, ಅದನ್ನೇನಾದ್ರು ಟೆಸ್ಟ್ ಮಾಡಿಸಿದ್ರ ಕೇಳಿದ್ರಲ್ಲ, ಎಸ್, ಆತ ಕೈಯಲ್ಲಿ ಹಿಡಿದು ತಂದ ಬುರುಡೆಯನ್ನು ಕೂಡ FSLಗೆ ಕಳಿಸಲಾಗಿದೆ, DNA ಟೆಸ್ಟ್ಗೆ ಕಳಿಸಲಾಗಿದೆ. ಈ ಎಲ್ಲ ವರದಿಗಳು ಬರಬೇಕಾಗಿದೆ. ಆತ ಹಿಡಿದು ತಂದ ಬುರುಡೆ, ಅದಾದ ನಂತರ 6ನೇ ಪಾಯಿಂಟ್ ಅಲ್ಲಿ ಸಿಕ್ಕಂತ ಅಸ್ಥಿ ಪಂಜರ ಹಾಗೂ 11A point ಅಲ್ಲಿ ಸಿಕ್ಕಂತಹ 11A point ಅಲ್ಲೇ ಮೂಳೆಗಳು ಸಿಕ್ತು ಅಂತಲೇ ನಾವು ಕೂಡ ವರದಿ ಮಾಡಿದ್ವಿ. ಅದೆಲ್ಲವನ್ನು ಕೂಡ FSLಗೆ ವಿಧಿವಿಜ್ಞಾನ ಪ್ರಯೋಗಾಲಯಕ್ಕೆ ಕಳಿಸಿದ್ದಾರೆ. ಅಲ್ಲಿಂದ ರಿಪೋರ್ಟ್ ಬಂದ ನಂತರ ಮುಂದಿನ ತೀರ್ಮಾನವನ್ನು ತೆಗಿತಾರೆ. ಮತ್ತು ಬೇರೆ ಕಡೆ ಎಲ್ಲ ಅಗಿಬೇಕೋ ಬೇಡವೋ ಅದೆಲ್ಲವೂ ಕೂಡ ಆ ವರದಿಯನ್ನು ಆಧರಿಸಿ ತೀರ್ಮಾನ ಆಗುತ್ತೆ ಅಂತ ಹೋಮ್ ಮಿನಿಸ್ಟರ್ ಸದನದಲ್ಲಿ ನಿಂತು ಹೇಳಿದ್ದಾರೆ. ಇದಕ್ಕಿಂತ ಇನ್ನೇನ್ ಬೇಕು? ಮತ್ತೆ ಅವ್ರು ಹೇಳಿದ್ರು, ಯಾವ ಅನುಮಾನವೂ ಯಾರಲ್ಲೂ ಉಳಿಬಾರ್ದು, ಅದೇ ಕಾರಣಕ್ಕಾಗಿ ತನಿಖೆ ಕೊಟ್ಟಿರೋದು. ತನಿಖೆ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಕೊಡುತ್ತೆ, ನಮ್ಮ ಉದ್ದೇಶ ಕೂಡ ಬೇರೆ ಇಲ್ಲ ಅನ್ನೋದನ್ನ ನೇರವಾಗಿ ಹೇಳಿದ್ರು. ನೋಡಿ, ಈ ಸಂದರ್ಭದಲ್ಲಿ ಸುನಿಲ್ ಕುಮಾರ್ ಅವರು ಒಂದು ಪ್ರಶ್ನೆಯನ್ನ ಎತ್ತಿದ್ರು. ಸರಿ, ಆತ ತಲೆಬುರುಡೆಯನ್ನ ತನ್ನಲ್ಲ, ಆ ತಲೆಬುರುಡೆಯನ್ನ ಆತ ಅಗೆದು ತರಲಿ ಪರ್ಮಿಷನ್ ಕೊಟ್ಟವ್ರು ಯಾರು ಅನ್ನುವಂತ ಪ್ರಶ್ನೆ ಕೂಡ ಸುನಿಲ್ ಕುಮಾರ್ ಅವ್ರು ಕೇಳಿದ್ರು. ಅದನ್ನ ತೆಗಿಲಿಕ್ಕೆ ಎಲ್ಲಿ ಕೊಟ್ಟರು ಅಂತ ಅದಕ್ಕೆ ಪರಮೇಶ್ವರ್ ಹೇಳಿದ್ರು, ಎಲ್ಲವೂ ತನಿಖೆಯಲ್ಲಿ ಬರುತ್ತೆ, ತನಿಖೆಯಲ್ಲಿ ಅದಕ್ಕೂ ಉತ್ತರ ಸಿಗುತ್ತೆ, ಯಾವುದನ್ನು ನಾವು ಬಿಡೋದಿಲ್ಲ ಅನ್ನೋದನ್ನು ಕೂಡ ಅವರು ಸ್ಪಷ್ಟವಾಗಿ ಹೇಳಿದ್ರು. ಇನ್ನು DK Shivakumar ಅವರು ಷಡ್ಯಂತ್ರ ಅಂತ ಹೇಳಿದ್ರಲ್ಲ, ನಿಮ್ಮಲ್ಲೇ ಒಗ್ಗಟ್ಟಿಲ್ಲ, ನೀವೊಂದು ಹೇಳ್ತಾ ಇದ್ದೀರಿ ತನಿಖೆ ಪಾರದರ್ಶಕವಾಗಿ ಹೋಗ್ತಾ ಇದೆ, ತನಿಖೆ ನಡೆಯುತ್ತೆ ಅಂತ, ಈ ಕಡೆ ನಿಮ್ಮದೇ ಸಹೋದ್ಯೋಗಿ ಷಡ್ಯಂತ್ರ ಅಂತ ಹೇಳಿದಾರಲ್ಲ ಅಂತೇಳಿ ಅಲ್ಲಿ ರಾಜಕೀಯ ಬೆರೆಸುವಂತ ಪ್ರಯತ್ನವೂ ಕೂಡ ನಡೀತು. ಆ ರಾಜಕೀಯದ ಹೊಯ್ದಾಟ, ವಾಕ್ಸಮರ, ಮಾತಿನ ಚಕಮಕಿ ತಾರಕಕ್ಕೆ ಹೋಯ್ತು. ಒಂದ್ ಹಂತದಲ್ಲಿ ಸುನಿಲ್ ಕುಮಾರ್ ಅಂತೂ ನೇರವಾಗಿ ಕಾಂಗ್ರೆಸ್ ಹೈಕಮಾಂಡ್ ಮೇಲೆ ಆಪಾದನೆ ಮಾಡಿದ್ರು. ಇವೆಲ್ಲವೂ ಕೂಡ ಕಾಂಗ್ರೆಸ್ ಹೈಕಮಾಂಡ್ನ ಷಡ್ಯಂತ್ರ ಅನ್ನುವಂತ ಆಪಾದನೆಯನ್ನ ಸುನಿಲ್ ಕುಮಾರ್ ನೇರವಾಗಿ ಮಾಡಿದ್ರು. ಅಷ್ಟೇ ಅಲ್ಲ, ಇದೆಲ್ಲವೂ ಕೂಡ ಧರ್ಮಸ್ಥಳವನ್ನ, ಅದರ ಹೆಸರನ್ನ, ಆ ಕ್ಷೇತ್ರವನ್ನ, ಅದರ ಹೆಸರಿಗೆ ಕೆಸರೆರಚುವಂತಹ ಪ್ರಯತ್ನ ಅನ್ನುವಂಥ ಆಪಾದನೆಯನ್ನ ಕೂಡ ಸುನಿಲ್ ಕುಮಾರ್ ಸದನದಲ್ಲಿ ನಿಂತು ಮಾಡಿದ್ರು. ಆಗ ದೊಡ್ಡ ಗದ್ದಲ ನಡೀತು, ಗಲಾಟೆ ನಡೀತು, ವಾಕ್ಸಮರ ನಡೀತು, ಮಾತಿನ ಚಕಮಕಿ ನಡೀತು. ಸದನವನ್ನ ಕೆಲವು ಕಾಲ ಒಂದು 10-15 ನಿಮಿಷ ಮುಂದೂಡಬೇಕಾದಂತ ಅನಿವಾರ್ಯತೆ ಕೂಡ ಬಂತು. HC Balakrishna ಅವರು, ಮಾಗಡಿಯ ಶಾಸಕರು, ಅವರೇ ನಿಂತು ಹೇಳಿದ್ರು, ಏನ್ ನಾವೆಲ್ಲ ವಿಲನ್ಗಳು, ನೀವೆಲ್ಲ ಹೀರೋಗಳು ಅಂತ ಬಿಂಬಿಸ್ಲಿಕ್ಕೆ ಹೊರಟಿದ್ದೀರಾ, ತನಿಖೆ ನಡೀತಾ ಇದೆ, ತನಿಖೆಯಿಂದ ಸತ್ಯ ಗೊತ್ತಾಗಬೇಕಾಗಿದೆ, ಅಲ್ಲಿವರೆಗೂ ತಾಳ್ಮೆಯಿಂದ ಕಾಯಿರಿ ಅನ್ನುವಂತ ಮಾತನ್ನು ಹೇಳಿದ್ರು. ಮತ್ತೆ ಸ್ವತಃ DK Shivakumar ಕೂಡ ಅವರ ಹೆಸರನ್ನ ಪ್ರಸ್ತಾವ ಮಾಡಿದ್ರಿಂದ ಅವರು ಉತ್ತರ ಕೊಟ್ಟರು, ಷಡ್ಯಂತ್ರ ಅಂತ ಹೇಳಿದ್ರ ಬಗ್ಗೆ. ನೋಡಿ, ಈಗಾಗಲೇ ಇವರು ಸೀಸನ್ಡ್ ಇದ್ದಾರೆ ನಮ್ಮ ಹೋಮ್ ಮಿನಿಸ್ಟರ್, ಅವರು ತನಿಖೆಯನ್ನ ಪಾರದರ್ಶಕವಾಗಿ ಮಾಡಿಸ್ತಾ ಇದ್ದಾರೆ. ಈವನ್ ಮುಖ್ಯಮಂತ್ರಿಗಳು ಕೂಡ ಹೇಳಿದ್ದಾರೆ, ನಂದು ಏನು ಇದರಲ್ಲಿ ಪರ್ಸನಲ್ ಇಲ್ಲ, ತನಿಖೆ ಎಲ್ಲವೂ ಕೂಡ ಪಾರದರ್ಶಕವಾಗಿ ನಡೀಲಿ ಅನ್ನುವಂಥ ಮಾತನ್ನ ಅವರು ಕೂಡ ಹೇಳಿದ್ದಾರೆ. ಯಾರಿಗೆ ಯಾವ ರೀತಿ ಬಲಿ ತಗೋಬೇಕೋ ಇದರಲ್ಲಿ ತಗೋತಾರೆ, ನೀವೆಲ್ಲ ತಾಳ್ಮೆಯಿಂದ ಕಾಯಿರಿ ಅನ್ನುವಂಥ ಮಾತನ್ನ ಸ್ವತಃ DK Shivakumar ಕೂಡ ಹೇಳಿದ್ರು ಅನ್ನುವಂಥದ್ದು. ಅದರ ಜೊತೆಗೆ SIT ರಚನೆ ಬಗ್ಗೆ ನೀವು ಪ್ರಶ್ನೆ ಮಾಡ್ತಾ ಇದ್ದೀರಲ್ಲ ಅನ್ನುವಂಥ ಮಾತನ್ನ DK Shivakumar ಕೇಳಿದಾಗ ಹೇಳಿದ್ರು, ಸುನಿಲ್ ಕುಮಾರ್ ಕೇಳಿದ್ರು, ನಾವು SIT ಯಾಕೆ ರಚನೆ ಮಾಡಿದ್ರಿ ಅಂತ ಕೇಳ್ತಾ ಇಲ್ಲ, ಅದನ್ನು ಸ್ವಾಗತಿಸಿದ್ವಿ, ಯಾರ ಒತ್ತಡದಿಂದ SIT ಕೆಲಸ ಮಾಡ್ತಾ ಇದೆ ಅನ್ನೋದನ್ನ ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ ಅನ್ನುವಂಥ ಮಾತನ್ನ ಹೇಳಿದ್ರು. ಇದನ್ನ ಹೊರತುಪಡಿಸಿ ನೋಡಿ, ಬಹಳ ಸಂಘರ್ಷಕ್ಕೆ ಇವತ್ತು ಎಡೆ ಮಾಡಿಕೊಡ್ತು ಕೆಲವು ವಿಚಾರಗಳು. ನಂಬರ್ 1, ಸುನಿಲ್ ಕುಮಾರ್ ಅವರ ಹೇಳಿಕೆಗಳು, ನಾ ಹೇಳಿದೆ ಏನೇನು ಅಂತ, ನಾನು ಅದನ್ನ ಮತ್ತೆ ರಿಪೀಟ್ ಮಾಡ್ಲಿಕ್ಕೆ ಹೋಗೋದಿಲ್ಲ. ಎರಡನೆಯದ್ದು, ಸುರೇಶ್ ಕುಮಾರ್ ಹಾಗೂ ಪರಮೇಶ್ವರ್ ನಡುವೆ ಕೆಲವು ವಿಚಾರಗಳು ಎಕ್ಸ್ಚೇಂಜ್ ಆಯಿತು. ಅಂದ್ರೆ ಅವರು extra constitutional authority, extra government authority ಎಲ್ಲೋ SITನ ಡ್ರೈವ್ ಮಾಡ್ತಾ ಇದೆ ಅನ್ನುವಂಥ ಆಪಾದನೆಯನ್ನ ಸುರೇಶ್ ಕುಮಾರ್ ಮಾಡಿದ್ರು. ಅದಕ್ಕೆ ಯಾವ ಕಾರಣಕ್ಕೂ ಅವಕಾಶ ಕೊಡೋದಿಲ್ಲ ಅಂತ ಹೇಳಿ ನೇರವಾಗಿ ಪರಮೇಶ್ವರ್ ಅವರು ಹೇಳಿದ್ರು ಕೂಡ.
ಗೋಪಾಲಕೃಷ್ಣ
ಜನ ಆಕ್ರೋಶದಿಂದ
ನಂಜೇಗೌಡ ಬಾರಿ ಏನಕ್ಕೆ ಸುಮ್ಮನೆ ನಿಂತೀರಾ?
ಅದಕ್ಕೆ ಇವರು ಏನೇನೋ ಕತೆ ಕಟ್ಲಿಕ್ಕೆ ಹೊರಟಿದ್ದಾರೆ. ಇವರ ಹೈಕಮಾಂಡ್ ನಿರ್ದೇಶನದಂತೆಯೇ ಈ ಅಪಪ್ರಚಾರ ನಡೀತಾ ಇರೋದು.
ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್ ಸುನೀಲ್, ಒಂದ್ ಸೆಕೆಂಡ್.
ಇವರ ಹೈಕಮಾಂಡ್ ನಿರ್ದೇಶನದಂತೆ ನಡೀತಾ ಇರೋದು.
ನೋಡಿ, ನೀವು ರೀತಿ ಅದನ್ನ ನೋಡಿ, ನೀವು ಈ ರೀತಿ ನೀವು ಚರ್ಚೆ ನಿಮ್ಗೆ ಸರಿಯಾದ ಚರ್ಚೆ ಮತ್ತು ಉತ್ತರ ಆಗ್ಬೇಕಾದ್ರೆ ನೀವು ಸರಿಯಾಗಿ ಅದನ್ನು ಮಾತಾಡಿ, ಬರೇ ಗೊಂದಲ ಆಗ್ಬೇಕು, ಅಲ್ಲಿ ಚರ್ಚೆ ಆಗ್ಬಾರ್ದು, ಆ ರೀತಿ ಇದು ಆಗ್ಬೇಕು, ಈ ರೀತಿ ಮಾತಾಡ್ಬೋದು.
ಯಾರಲ್ಲ ಅಂತ ಹೇಳಿದ್ದು? ಒಬ್ಬ ಡೆಲ್ಲಿನಲ್ಲಿ ಮುಸ್ಕು ಹಾಕೊಂಡಿದ್ದಾರೆ, ಇನ್ನೊಬ್ಬ ತಮಿಳುನಾಡಲ್ಲಿ ಮುಸ್ಕು ಹಾಕೊಂಡಿದ್ದಾರೆ. ಈ ಮುಸ್ಕುದಾರಿಗಳು ತುಂಬಾ ಜನ ಇದ್ದಾರೆ ಇಲ್ಲಿ. ಇವರೆಲ್ಲರ ಕುತಂತ್ರಕ್ಕೆ ಇವತ್ತು ಹಿಂದೂ ಧಾರ್ಮಿಕ ಕ್ಷೇತ್ರ ಅವಹೇಳನಕ್ಕೆ ಒಳಗಾಗ್ತಾ ಇದೆ. ಒಬ್ಬ ಧಾರ್ಮಿಕ ಕ್ಷೇತ್ರದ ಬಗ್ಗೆ ಅವಹೇಳನ ಆದಾಗ ಸರ್ಕಾರ ಸುಮ್ಮನೆ ಕೂತ್ಕೊಂಡ್ರೆ ಏನ್
ಅವ್ರ ಮೇಲೆ ಏನು ಕ್ರಮ ಆಗಿದೆ ಅಂತ ಹೇಳಿ ಅದೆಲ್ಲ ಉತ್ತರ ಕೊಟ್ಟಿದ್ದಾರಲ್ಲ, ಈಗ ಉತ್ತರ ಕೊಟ್ಟ ಕ್ಲಾರಿಫಿಕೇಶನ್ ಕೇಳಿ ನೀವು ಬರೆದು ಆರೋಪ ಮಾಡಿದ್ರಲ್ಲ, ಆಯ್ತು ಕೂತ್ಕೊಳ್ಳಿ.
ಏನ್ ಉತ್ತರ ಕೊಟ್ಟಿದ್ದಾರೆ? ಯಾರ ಮೇಲೆ ಎಫ್ಐಆರ್ ಮಾಡಿದ್ದಾರೆ ಹೇಳಿ? ಯಾರ ಮೇಲೆ ಎಫ್ಐಆರ್ ಮಾಡಿದ್ದಾರೆ?
ಈಗ ನೀವು ನೆಕ್ಸ್ಟ್ ಶಿವಲಿಂಗೌಡ್ರು ಮಾತಾಡಿ.
ಒಂದು ಎಫ್ಐಆರ್ ಮಾಡಿದ್ದಾರೆ ಸರ್, ಒಂದು ಎಫ್ಐಆರ್ ಮಾಡಿದ್ದಾರೆ ಸರ್.
ಶಿವಲಿಂಗೌಡ್ರೆ ಸರ್ಕಾರದ ಉದ್ದೇಶ ಅದೇ.
ಅಧ್ಯಕ್ಷರೇ.
ಮತ್ತೆ ಅವ್ರು ಪದೇ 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 ಅವರು ಸುರೇಶ್ ಕುಮಾರ್ ಆಗಿರ್ಬೋದು, ಸುನಿಲ್ ಕುಮಾರ್ ಆಗಿರ್ಬೋದು, ಅಶೋಕ್ ಆಗಿರ್ಬೋದು, ಅವ್ರು ಹೇಳ್ತಾ ಇದ್ದೆ SIT ಮೇಲೆ ಒತ್ತಡ ಇದೆ ಅಂತಲೇ. ಅದು ಯಾವುದೇ ಒತ್ತಡ ಇಲ್ಲ, ನಾವು ಯಾರು ಕೂಡ ಅಂತಹ ಪ್ರಯತ್ನವನ್ನೇ ಮಾಡಿಲ್ಲ ಅಂತೇಳಿ ಪರಮೇಶ್ವರ್ ಹೇಳ್ತಾ ಇದ್ರು. ಶಿವಲಿಂಗೇಗೌಡರು ಕೂಡ ಸರ್ಕಾರದ ನಡೆಯನ್ನ ಸಮರ್ಥನೆ ಮಾಡ್ಕೊಂಡ್ರು. ಎಲ್ಲವೂ ಕೂಡ ಬಹಿರಂಗ ಆಗುತ್ತೆ, ಸ್ವಲ್ಪ ದಿನ ಕಾಯಿರಿ, ಏನು ಅನುಮಾನದ ಹುತ್ತ ಬೆಳೆದಿದೆ ಧರ್ಮಸ್ಥಳ ಕ್ಷೇತ್ರದ ಸುತ್ತ, ಅದನ್ನ ಹೊಡೆದಾಕೋ ಸಲುವಾಗಿ ನಾವು ತನಿಖೆ ಮಾಡ್ತಿರೋದು ಅನ್ನುವಂತ ಒಂದು ಸಮರ್ಥನೆಯನ್ನ ಅವರು ಕೂಡ ಮಾಡ್ಕೊಂಡ್ರು. ಈ ರೀತಿ ಒಂದು ಸಂಘರ್ಷಕ್ಕೆ ಇವತ್ತು ಸದನ ಸಾಕ್ಷಿ ಆಯ್ತು. ಆದ್ರೆ ಅಂತಿಮವಾಗಿ SITಯ ಯಾವುದೇ ಮಧ್ಯಂತರ ವರದಿ ಆಗ್ಲಿ, ಪ್ರಾಥಮಿಕ ವರದಿ ಆಗ್ಲಿ ಯಾವುದನ್ನು ಅಧಿಕೃತವಾಗಿ ಮಂಡನೆ ಮಾಡಲಿಲ್ಲ. ಯಾಕಂದ್ರೆ SITಗೆ ಇನ್ನೂ FSL report ಬರಬೇಕಾಗಿದೆ. ನಾನು ಮೊನ್ನೆ ಹೇಳಿದ್ದೆ, SITಗೆ FSL report ಬರಬೇಕಾಗಿದೆ, ಅಲ್ಲಿಯವರೆಗೂ ಈ ವರದಿ ಮಂಡನೆ ಆಗಲ್ಲ ಅಂತಲೇ ಅದನ್ನೇ ಗೃಹ ಸಚಿವರು ಇವತ್ತು ರಿಪೀಟ್ ಮಾಡಿದ್ದಾರೆ. ಹಾಗೂ FSL report ಬಂದ ನಂತರ ಈ ತನಿಖೆ ಮುಂದುವರಿಬೇಕು, ಏನಾಗಬೇಕು, ಮತ್ತೆ ಅಗಿಬೇಕಾ, ಆ ತೀರ್ಮಾನ ಆಗುತ್ತೆ ಅನ್ನೋದನ್ನು ಸಹ ಅವರು ಹೇಳಿದ್ದಾರೆ. ಆ ದೃಷ್ಟಿಯಿಂದ ನೋಡಿದ್ರೆ ನೋಡಿ, ಮತ್ತೆ SR Vishwanath ಮಾತನಾಡಿದ್ರು. ನೋಡಿ, ಮೂಳೆಗಳೆಲ್ಲ ಕೆಂಪು ಮಣ್ಣಲ್ಲಿ ಕರ್ಗೋಗಿರ್ಬೋದು, ಆದ್ರೆ ಹಲ್ಲಾದ್ರೂ ಸಿಗ್ಬೇಕಲ್ಲ ಅನ್ನೋ ಮಾತು ಹೇಳಿದ್ರು. ಹಲ್ಲುಗಳು ಮಣ್ಣಲ್ಲಿ ಸಿಲುಕಿ ಅಂದ್ರೆ ಮುಚ್ಚೋಗಿರ್ಬೋದೇನೋ ಅನ್ನೋ ಕಾರಣಕ್ಕಾಗೂ ನೀವು ಟೆಸ್ಟ್ ಕಳಿಸಿರ್ಬೋದು ಅನ್ನೋದನ್ನು ಕೂಡ ಅವರೇ ಹೇಳಿದ್ರು. ಅದ್ರ ಜೊತೆಗೆ ಅಲ್ಲಿ ಹೋದಾಗ ಮೊನ್ನೆ ಅವರೆಲ್ಲ ಧರ್ಮಸ್ಥಳಕ್ಕೆ ಏನು ಹೋಗಿದ್ರು, ಅಲ್ಲಿ ಅಂಗಡಿಯವರೆಲ್ಲ ಹೇಳ್ತಾ ಇದ್ರು ಧರ್ಮಸ್ಥಳಕ್ಕೆ ಬರುವ ಭಕ್ತಾದಿಗಳ ಸಂಖ್ಯೆ ಕಡಿಮೆ ಆಗಿದೆ ಅಂತೇಳಿ. ಹೀಗಾಗಿ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಒಮ್ಮೆ ಧರ್ಮಸ್ಥಳಕ್ಕೆ ಹೋಗಿ ಬನ್ನಿ ಅನ್ನುವಂತ ಸಲಹೆಯನ್ನು ಕೂಡ ವಿಶ್ವನಾಥ್ ಅವರು ಕೊಟ್ಟರು. ಈ ರೀತಿ ಪ್ರತಿಯೊಬ್ಬರು ಕೂಡ ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾ ಹೋದ್ರು. ಅಂತಿಮವಾಗಿ ಇವತ್ತು ಅಧಿಕೃತ ಆಗಿದೆ, ಅಸ್ಥಿ ಪಂಜರ ಸಿಕ್ಕಿದೆ ಹಾಗೂ ಮೂಳೆಗಳು ಸಿಕ್ಕಿದೆ, ಅವೆಲ್ಲವೂ ಕೂಡ FSLಗೆ ಹೋಗಿದೆ. ಅಲ್ಲಿಂದ ವರದಿ ಬಂದ ನಂತರ ಆ ವರದಿಯನ್ನ ಆಧರಿಸಿ ಮತ್ತಷ್ಟು ಕಡೆ ಅಗೆಯಬೇಕೋ ಬೇಡವೋ, ತನಿಖೆ ಮುಂದುವರಿಸಬೇಕೋ ಬೇಡವೋ, ಯಾವ ರೀತಿಯಲ್ಲಿ ತನಿಖೆ ನಡೆಸಬೇಕು, ಆ ತೀರ್ಮಾನವನ್ನ ಮಾಡಲಾಗುತ್ತೆ. ಸರ್ಕಾರದ ನಿರ್ಧಾರ ಸರಿ ಇದೆಯೇ, FSL report ಬರಬೇಕೋ ಬೇಡವೋ, ಅದಕ್ಕೂ ಮೊದಲೇ SITಯನ್ನ ಸ್ಥಗಿತಗೊಳಿಸಬೇಕಾ, ತನಿಖೆಯನ್ನ ಸ್ಥಗಿತಗೊಳಿಸಬೇಕಾ, ಏನು ಮಾಡಬೇಕು ಅಂತ ನೀವು ಅಭಿಪ್ರಾಯ ಪಡ್ತೀರಿ? ಎಸ್, ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನು vaarthe ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.